ಮೇಲೆ ಕಂಟ್ರೋಲ್ ಆಗುತ್ತೆ ಸರ್.
ಅಲ್ಲ, ಅವರು ಒಂಥರ ಟಾಸ್ಕ್ ಫೋರ್ಸ್ ಇದ್ದಾಗೆ ಒಂದು ಅವರು ಕೆಲಸ ಮಾಡ್ತಾರೆ. ಅವ್ರಿಗೆ ನಿರ್ದಿಷ್ಟವಾದಂಥ ಮ್ಯಾಂಡೇಟನ್ನು ಕೊಟ್ಟಿರ್ತೀವಿ. ಆ, ಒಟ್ಟಾರೆ ನಮಗೆ ಸಿಟಿಯಲ್ಲಿ, ಬೆಂಗಳೂರು ಸಿಟಿಯಲ್ಲಿ ಇರ್ಬೋದು ಅಥವಾ ಇಡೀ ರಾಜ್ಯದಲ್ಲಿ ಇದನ್ನು ನಿರ್ಮೂಲನೆ ಮಾಡೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತೇವೆ. ಈಗಾಗಲೇ ಪ್ರತಿಯೊಬ್ಬ ಎಸ್ ಪಿಗೂ ಕೂಡ ನಾವು ನಿರ್ದಿಷ್ಟವಾದಂಥ ಆದೇಶಗಳನ್ನು ಕೊಟ್ಟಿದ್ದೇವೆ. ಅದರ ಜೊತೆಗೆ ಇದು ಕೂಡ ಇನ್ನೂ ಸ್ಟ್ರೆಂಥನ್ ಆಗಲಿ ಹಾಗೆ ಅಂತ.
ಸರ್, ನ- ನ- ನಕ್ಸಲ್ ನಿಗ್ರಹ ಪಡೆಯಿಂದ ಐವತ್ತಾರು ಜನ ಹುದ್ದೆಗಳನ್ನ ಇದೀಗ ವರ್ಗಾವಣೆ ಮಾಡಲಾಗಿದೆಯಲ್ಲ ಸರ್, ಅದು ಯಾವ ರೀತಿ ಹೆಂಗೆ ಸರ್?
ಇಲ್ಲ, ಈಗ ಎ ಎನ್ ಎಫ್ ಅನ್ನ ನಮ್ಮಲ್ಲಿ ನಕ್ಸಲ್ಸ್ಗಳು ಇಲ್ಲ ಅಂತ ಹೇಳಿ ನಾವು ಡಿಕ್ಲೇರ್ ಮಾಡಿದೆವು. ಆ ಸಂದರ್ಭದಲ್ಲಿ ಎ ಎನ್ ಎಫ್ ಅನ್ನ ಡಿಸ್ಮ್ಯಾಂಟಲ್ ಮಾಡಬೇಕು ಅಂತ ಹೇಳಿ ಆ, ಒಂದಿಷ್ಟು ಚರ್ಚೆ ನಡೀತು. ಆದರೆ ಡಿಸ್ಮ್ಯಾಂಟಲ್ ಮಾಡೋದು ಬೇಡ ಸದ್ಯಕ್ಕೆ, ಅದನ್ನು ಸ್ಟ್ರೆಂತನ್ನು ಕಡಿಮೆ ಮಾಡ್ಕೊಳ್ಳೋಣ ಬೇಕಾದರೆ ಅಂತೇಳಿ ಒಂದು ಒಂದು ಇನ್ನೂರು ಇನ್ನೂರ ಐವತ್ತು ಜನರನ್ನು ಸ್ಪೆಷಲ್ ಫೋರ್ಸ್ ಅಂತ ಹೇಳಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಮೂರು ಜಿಲ್ಲೆಗೆ ಆ, ಮಾಡಿದ್ದೇವೆ. ಎಸ್ ಎ ಎಫ್ ಅಂತ, ಸ್ಪೆಷಲ್ ಆಕ್ಷನ್ ಫೋರ್ಸ್. ಅದನ್ನ ಎ ಎನ್ ಎಫ್ ಇಂದ they were all trained, ಅವರನ್ನ ತಗೊಂಡಿದ್ದೇವೆ. ಆ, ಇಲ್ಲಿ ಬೆಂಗಳೂರಿಗೂ ಕೂಡ ಒಂದಷ್ಟು ಏನು ಸ್ಟಾಫ್ ಕಡಿಮೆ ಆಗ್ತಾ ಇತ್ತು ಅಂತೇಳಿ ಅವ್ರನ್ನ ತಗೊಂಡಿದ್ದಾರೆ. ಆ, ಅಲ್ಲಿ ನಮ್ಗೆ ಅವಶ್ಯಕತೆ ಬಿದ್ದರೆ ಮತ್ತೆ ರೀಅಸೆಂಬಲ್ ಮಾಡಿ ಫೋರ್ಸನ್ನು ಇನ್ನೂ ಜೋರಾಗಿ ಮಾಡ್ತೀವಿ.
ಸರ್, ಈಗ ಧರ್ಮಸ್ಥಳದ ಆ, ಶವ ಹೂತಿರೋ ಪ್ರಕರಣದಲ್ಲಿ ಏನಾದರೂ ಅಪ್ಡೇಟ್ ಏನಾದರೂ ಸಿಕ್ಕಿದೆಯಾ ಸರ್? ಎಸ್ ಐ ಟಿ ತನಿಖಾ ತಂಡ ತಮ್ಗೇನಾದ್ರೂ ಮಾಹಿತಿ ಏನಾದ್ರು ತಲುಪಿಸಿದೆ
ಇಲ್ಲ, ನಮ್ಮ ನಮಗೆ ಯಾವ ಬ್ರೀಫಿಂಗ್ ಕೂಡ ಅವ್ರು ಮಾಡಿಲ್ಲ. ಅವ್ರು ಸಂಪೂರ್ಣ ಮಾಡಿದ ಮೇಲೆ ವರದಿ ಕೊಡ್ತಾರೆ ಸರ್ಕಾರಕ್ಕೆ. ಅದು ಬ್ರೀಫಿಂಗ್ ನನಗೆ ಯಾವುದನ್ನು ಮಾಡಿಲ್ಲ.
ಒಳ ಮೀಸಲಾತಿ ರಿಪೋರ್ಟ್ ಇವತ್ತು ಸಲ್ಲಿಕೆ ಆಗ್ತಾ ಇದೆ ಸರ್.
ಹ್ಮ್
ಇಪ್ಪತ್ತು ದಿನದಲ್ಲಿ ಜಾರಿ ಮಾಡ್ತೀವಿ ಅಂತ ಸಚಿವರು ಹೇಳ್ಕೊಂಡಿದ್ರೆ ಆಗುತ್ತೆ ಸರ್ ಅಂತ?
ಅಲ್ಲಲ್ಲ, ಅವ್ರು ಯಾರು ಹೇಳ್ಕೊಂಡಿದ್ದಾರೋ ಗೊತ್ತಿಲ್ಲ ನನಗೆ. ನಾನು ಹೇಳಿದ್ದು ನಾಲ್ಕನೇ ತಾರೀಕು ವರದಿಯನ್ನ ಕೊಡ್ತಾರೆ ಅಂತೇಳಿ.
ಹೌದು, ವರದಿ ಕೊಡ್ತಿದ್ದಾರೆ.
ಇವತ್ತು ಆ, ವರದಿ ಆ, ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ. ಅದಾದ ನಂತರ ಅದರಲ್ಲಿ ಏನು ರೆಕಮೆಂಡೇಶನ್ಸ್ ಬಂದಿರ್ತವೆ, ಅದರ ಆಧಾರದ ಮೇಲೆ ಆ, ಸರ್ಕಾರ ಕ್ರಮ ತಗೊಳುತ್ತೆ.
ಸರ್, ಆ ವರದಿಯ
ಒಟ್ಟಾರೆ ಒಟ್ಟಾರೆ ಹೊಸ ಒಳ ಮೀಸಲಾತಿ ಆಗಬೇಕು ಅನ್ನೋ ಉದ್ದೇಶದಿಂದಾನೇ ಇದನ್ನು ಮಾಡಿದ್ದೇವೆ. ಅದು ಮಾಡ್ ಮಾಡ್ತೇವೆ ಸರ್ಕಾರ.
ಸರ್, ಬಡ್ತಿ ಮುಂಬಡ್ತಿಯ ವಿಚಾರಕ್ಕೆ ಈ ಗೊಂದಲಗಳಿಗೂ ಈ ವರದಿಗೆ ಏನಾದರೂ ಸಂಬಂಧ ಇದೆಯಾ ಸರ್?
ಅಲ್ಲಲ್ಲ, ಇದು ಏನಾಗಿತ್ತು ಅಂತ ಹೇಳಿದ್ರೆ, ರಿಕ್ರೂಟ್ಮೆಂಟ್ ಅನ್ನ ಈ ಒಳ ಮೀಸಲಾತಿ ವರದಿ ಬಂದು ಅನುಷ್ಠಾನ ಆಗುವವರೆಗೂ ಒಳ ಇದು ರಿಕ್ರೂಟ್ಮೆಂಟ್ ನಿಲ್ಲಿಸಿ ಅಂತ ಹೇಳಿ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗಿತ್ತು. ಈಗ ಅದು ಸಬ್ಮಿಟ್ ಆದಮೇಲೆ, ಅದಕ್ಕೆ ಅನುಷ್ಠಾನ ಮಾಡೋದಕ್ಕೆ ಪ್ರಾರಂಭ ಆದಮೇಲೆ ಅದರ ಆ, ಚೌಕಟ್ಟಿನಲ್ಲಿ ಅಥವಾ ಆ ರೆಕಮೆಂಡೇಶನ್ಸ್ ಅನ್ನ ನೋಡಿಕೊಂಡು ರಿಕ್ರೂಟ್ಮೆಂಟ್ಸ್ ಅನ್ನ ಮತ್ತು ಪ್ರಮೋಷನ್ಸ್ ಅನ್ನ ಮಾಡ್ತಾರೆ.
ಸರ್, ನಾಳೆಯಿಂದ.